ಕೊಡಬೇಕು. ನಾಲೆಗಳಿಗೆ ಯಾವುದೇ ಷರತ್ತಿಲ್ಲದೆ ನೀರು ಬಿಡಬೇಕು. ತಮಿಳುನಾಡಿಗೆ ನೀರು ಬಿಡ್ಲಿಕ್ಕೋಸ್ಕರವಾಗಿ ರಾಜ್ಯದ ರೈತರನ್ನ ಬಲಿ ಕೊಡ್ತಕ್ಕಂಥ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಬೇಕು. ಮತ್ತೆ ರೈತರ 800 ಕೋಟಿ ರೂಪಾಯಿನಷ್ಟು ಹಾಲಿನ ಪ್ರೋತ್ಸಾಹಧನ ರೈತರಿಗೆ ಕೊಡಬೇಕು. ರಾಜ್ಯದಲ್ಲಿ ಹಣವನ್ನು ಸರ್ಕಾರ ಕೊಟ್ಟಿಲ್ಲ. ಕೇವಲ ಗ್ಯಾರಂಟಿ ಶೂರಿಟಿ ಕೊಟ್ಟರೆ ಸಾಲದು ಸಿದ್ದರಾಮಯ್ಯನವರೇ. ರೈತನ ಬೇಕಾದಂತ ಸಮಸ್ಯೆಗಳು ಬೇಕಾದಷ್ಟಿದಾವೆ. ನಿಮ್ಮ ದೇವಳಿಗೋಸ್ಕರ ಗ್ಯಾರಂಟಿ ಕೊಡ್ತೀನಿ, ಶೂರಿಟಿ ಕೊಡ್ತೀನಿ, ಶಕ್ತಿ ಯೋಜನೆ ಮಾಡ್ತೀನಿ ಅಂದ್ರೆ ಬೇಕಾಗಿಲ್ಲ ನಮಗೆ. ನನ್ನ ಬೆಲೆಗೆ ಒಡಿಶಾ ಮತ್ತು ಛತ್ತೀಸ್ಗಢದಲ್ಲಿ 1 ಕ್ವಿಂಟಾಲ್ ಭತ್ತಕ್ಕೆ 3100 ರೂಪಾಯಿ ನಿಗದಿಯಾಗಿದೆ. ರಾಜ್ಯದಲ್ಲಿ 2100 ರೂಪಾಯಿ ನಿಗದಿಯಾಗಿದೆ. ಕೇಂದ್ರ ಸರ್ಕಾರ 2100 ರೂಪಾಯಿ ನಿಗದಿ ಮಾಡ್ತದೆ. ಅಂದ್ರೆ ಸರ್ಕಾರಗಳು ಅದೇ ವಿಜ್ಞಾನಿಗಳು, ICAR ಕಂಪನಿಗಳು ಕೊಟ್ಟಂತ ವರದಿ ಇದ್ರು ಕೂಡ ರೈತನ ಬೆಲೆಯನ್ನು ನಿಗದಿ ಮಾಡುವಾಗ ಮಾನದಂಡಗಳನ್ನು ಬದಲಾಯಿಸಬೇಕು. NDRF, SDRF ಮಾನದಂಡ ಪ್ರವಾಹ ಬಂದಾಗ ಮತ್ತು ಬರಗಾಲ ಬಂದಾಗ ಬದಲಾವಣೆ ಆಗಬೇಕು ಅಂತ ಹೇಳಿದೀವಿ. ಸಾಲ ಮನ್ನಾ ಆಗಬೇಕು ಅಂತ ಹೇಳ್ತಾ ಇದೀವಿ. ಇವತ್ತು ರೈತನ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಪೊಲೀಸ್ ಅಧಿಕಾರಿಗಳು, ಮಂತ್ರಿಗಳು ಎಲ್ಲರೂ ಒಂದಾಗ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ರೈತರ ಮೇಲೆ ಎಲ್ಲೂ ಆತ್ಮಹತ್ಯೆ, ರೈತನ ಆತ್ಮಹತ್ಯೆ ಆಗ್ತಾ ಇದೆ. ಮಂತ್ರಿಗಳು, MLAಗಳು, ಸರ್ಕಾರ, ಬಂಡವಾಳಶಾಹಿಗಳು ಆತ್ಮಹತ್ಯೆ ಆಗ್ತಾ ಇಲ್ಲ. ಅಂದ್ರೆ ಬಂಡವಾಳಶಾಹಿಗಳು ಬಂಡವಾಳದಿಂದ ಸರ್ಕಾರವನ್ನು ಕೊಂಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಇವತ್ತಿನ ಹಗರಣಗಳು ಮತ್ತೆ ಇರ್ತಕ್ಕಂಥ ಪ್ರಕರಣಗಳನ್ನು ನೋಡಿದ್ರೆ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ರೈತರ ಪರವಾಗಿ ಕಣ್ತೆರೆಸಲಿಕ್ಕೋಸ್ಕರ ಮೈಸೂರಿನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದೇವೆ. ತಕ್ಷಣ ಜಿಲ್ಲಾ ಮಂತ್ರಿಗಳು ಸ್ಪಂದಿಸಿ ರೈತರ ಸಭೆಯನ್ನು ಮಾಡಬೇಕು. ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಮುಖ್ಯಮಂತ್ರಿಗಳ ಹತ್ರ ನೀವು ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಒತ್ತಾಯಿಸ್ತೇನೆ.